Hi guys, welcome back to our YouTube channel Muttu Pradee Kannada vlogs. ಮುಂಚ್ಕೊಂಬಿಟ್ಟಿದ್ದಾಳೆ ನನ್ನ ಮೇಲೆ, ಅದಕ್ಕೆ ಹಂಗೆ ಆಡ್ತಿದ್ದಾಳೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಫಸ್ಟ್ ವೀಡಿಯೋ ಬರುತ್ತೆ. ಇದೇನು ಕಲರ್ ಅಂತಂದರೆ ಬೀಟ್ರೂಟ್ ಕಟ್ ಮಾಡಿದ್ದೀನಿ, ಸೊ ಅದಕ್ಕೋಸ್ಕರ. ಇದು 2 days vlog ಆಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ್ದು ಸ್ವಲ್ಪನೇ ನಾನೇ ಕ್ಯಾಪ್ಚರ್ ಮಾಡಿರೋದ್ರಿಂದ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೆ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿದ್ದೀನಿ. ಅದು ಮತ್ತು ಈ ವ್ಲಾಗ್ನ ಅಟ್ಯಾಚ್ ಮಾಡಿ ಹಾಕ್ತೀನಿ. ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ ವಿಡಿಯೋಗೆ. ಯಾವ ಯಾವ ಥರ ವೀಡಿಯೋಸ್ ಬೇಕು, ಕುಕಿಂಗ್, ಟ್ರಾವೆಲ್, ಆ ಥರ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಲೋ, ನಮಸ್ಕಾರ, welcome back to our YouTube channel. ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಮೇ ಬಿ ಈ ವಿಡಿಯೋದಲ್ಲಿ ಜಾಸ್ತಿ ನಾನಿರಲ್ಲ, ಯಾಕೆ ಅಂತ ಅಂದರೆ ಈ ವಿಡಿಯೋ ನಾನೇ ಮಾಡ್ತಿರೋದ್ರಿಂದ ಫ್ರಂಟ್ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಯಾಕೆಂದರೆ ಎಲ್ಲ ಕೆಲಸ ಸ್ವಲ್ಪ ಮನೇಲೆಲ್ಲ ಇರುತ್ತಲ್ವ, ಪೂಜೆ ಎಲ್ಲ. ಸೊ ಎಲ್ಲ ಆದಮೇಲೆ ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಈ ಥರ ಸಿಂಪಲಾಗಿ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಿದ್ದೀವಿ. ನಿಮ್ಮ ಮನೇಲೆಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಇಲ್ಲಿ ರೆಕಾರ್ಡ್ ಮಾಡಿಟ್ಟಿದ್ದೀನಿ. ಬಾಯ್ ಕಡೆ.
ಅಲ್ಲಿ ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳು ಬಿಡು, ಮಾಮಿ ಮಾಡ್ಕೊ.
ಬಿಡಿ ನೀವು, ಅವಳು ಮಾಡ್ತಾಳೆ, ಈ ಕಡೆ ಬನ್ನಿ.
ಪಾಪುದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದಾದ್ಮೇಲೆ ಪ್ರದೀಪ್ ಅವ್ರಿಗೂ ಮತ್ತು ಪಾಪುಗೆಲ್ಲ ಟಿಫನ್ ಹಾಕ್ಕೊಟ್ಟಿದ್ದೆ. ಟಿಫನ್ಗೆ ಚಿತ್ರಾನ್ನ ಮತ್ತು ಪೊಂಗಲ್ನ ಮಾಡಿದ್ವಿ, ಸಿಹಿ ಪೊಂಗಲ್ಲು. ತಿನ್ಕೊಂಡು ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟ್ ಇರ್ತಾಳೆ ನನ್ನ ಮಗಳು, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ನನ್ನ ಬ್ಯಾಗು ಕೂಡ ಅವಳೇ ತಗ್ಲಾಕೊಂಡು ಹೋಗ್ತಾ ಇದ್ದಾಳೆ. ಬಾ ಮಾಮಿಗೆ ಹೋಗೋಣ, ಮಾಮಿಗೆ ಹೋಗೋಣ ಅಂತ ಹೇಳಿ ಅವಳೇ ಫಸ್ಟು ಮುಂದೆ ಹೋಗ್ತಾಯಿದ್ಲು. ಸೊ ಅದು ಕೂಡ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ನಾವು ರೆಗ್ಯುಲರಾಗಿ ಹೋಗೋ ದೇವಸ್ಥಾನಕ್ಕೆ, ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಬ್ಯಾಗ್ನ ಬೇರೆ ಎತ್ಕೊಂಡು
ಮಾಮಿ ಮಾಡ್ತಾವ್ರು ನೋಡು.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಒಂದು ಪಾಪು ಹತ್ರ ರೀಲ್ ಮಾಡೋಣ ಅಂತ ಹೇಳ್ಬಿಟ್ಟು, ಈಗ ಫುಲ್ಲು ಟ್ರೆಂಡಿಂಗಲ್ಲಿ ಇದೆಯಲ್ವ ಕೃಷ್ಣ ಪ್ರಣಯಂ ಸಖಿ ಆ ಮೂವಿದು ಜೇನ ದನಿಯೋಳೆ, ಆ ಸಾಂಗ್ಗೆ ಪಾಪು ಕೈಲಿ ರೀಲ್ಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಔಟ್ಸೈಡ್ ಕರ್ಕೊಂಬಂದು ರೀಲ್ಸ್ ಮಾಡ್ತಾಯಿದ್ವಿ. ಅವಳಿಗೂ ತುಂಬಾ ಇಷ್ಟ ಆಗಿದೆ ಈ ಸಾಂಗು. ಅದಕ್ಕೋಸ್ಕರ ಅವಳು ಕೂಡ ಫುಲ್ ಎಂಜಾಯ್ ಮಾಡಿಕೊಂಡು ಆಡ್ತಿದ್ಲು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಚೆನ್ನಾಗಿರುತ್ತೆ ಆ್ಯಡ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ವಿಡಿಯೋ ಆಡಿತ್ತು, ಬಟ್ ಹಾಗೇನೆ ಹಾಕ್ತಾಯಿದ್ದೀನಿ ಇದನ್ನು ನಾನು. ಪೆಟ್ರೋಲ್ ಹಾಕ್ಸ್ಕೊತಿದ್ದಾರೆ. ನಾವು ಅಲ್ಲಿ ಇಳಿದ್ಬಿಟ್ಟು ಇಲ್ಲಿ ನಿಂತಿದ್ದೀವಿ. ಅಲ್ಲಿ ಓಡು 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 ಚಿನ್ನ, ಅಲ್ಲಿಂದ ಚಿನ್ನ ಇಲ್ಲಿ ನಿಂತ್ಕೋಗು ಚಿನ್ನ, ಚೆನ್ನಾಗಿ ಬರ್ತೈತೆ, ಹೋಗು.
ಅಮ್ಮ ಇಲ್ಲಿ. ಊರ್ವಶಿ ಊರ್ವಶಿ ಬೇಕೇನ ಊರ್ವಶಿ.
Take it easy Urvashi.
ಮಾವ ಕಿತ್ಕೊಳ.
ಬೇಡ, ಈ ಕಡೆ ಬಾ ನೀನು, ಈ ಕಡೆ ಬಾ ನೀನು. ಅಲ್ಲಿಂದ ನಡ್ಕೊ ಬರೋಗು, ಜೇನ ದನಿಯೊಳೆ ಹಾಕ್ತೀನಿ. ಅಲ್ಲ, ಅಲ್ಲಿಂದ ನಡ್ಕೊ ಬರೋಗು.
ಜೇನ ಧನ್ಯವಾದ.
ಹ್ಞೂ ಹೋಗು ಬಾ.
ಜೇನ ಧನ್ಯವಾದ ನೇನ
ಹಾಂ ಬಾ, ಅದಕ್ಕೇನೆ ಅಲ್ಲಿಂದ ನಡ್ಕೋಬೋಗು ಮರತಾವಿಂದ.
ಜೇನ.
ಇಲ್ಲಿ ಇಲ್ಲಿ ಇಲ್ಲಿ, ಏಯ್ ಇಲ್ಲಿ ಇಲ್ಲಿ, ಹಾಂ ಇಲ್ಲಿ ಬಾ.
ಇಲ್ಲ.
ಈ ಮರ
ಏ, ಇಲ್ಲ ಇಲ್ಲ, ಕಕ್ಕ ಹೋಗು.
ಕಕ್ಕ ಅಲ್ಲ ಚಿನ್ನಿ, ಇಲ್ಲಿ ಮೇಲ್ ಬಾ ಇಲ್ಲಿ.
ಏನು? ಏನಿಲ್ಲ.
ಹಾಂ
ಇಲ್ಲೂ ಕಕ್ಕ, ಅಲ್ಲೂ ಕಕ್ಕ.
ಇಲ್ಲ, ಗಲೀಜಿಲ್ಲ. ಇದ್ರ ಮೇಲೆ ಹತ್ತು, ಇದ್ರ ಮೇಲೆ, ಇದ್ರ ಮೇಲೆ ಹತ್ತು.
ಯಾರ ಮೇಲೆ? ಇದ್ರ ಮೇಲೆ.
ಹಾಂ ಹತ್ತು, ನಿಧಾನಕ್ಕೆ ಹತ್ತು. ಅಲ್ಲಿಂದ ಮರ ಮುಟ್ಕೊ ಬರೋಗು, ಅಲ್ಲಿಂದ ಮರ ಟಚ್ ಮಾಡ್ಕೊ ಬರೋಗು.
ಯಪ್ಪ, ಹೋಗಮ್ಮ ಕಕ್ಕ.
ಏ ಕಕ್ಕ ಅಲ್ಲ ಚಿನ್ನಿ, ನೇರ್ಲೆಣ್ಣು.
ಮೇಲ್
ಅಲ್ಲಿಂದ ನಡ್ಕೊಂಬೋಗು, ಆ ಮರದಿಂದ ನಡ್ಕೊಂಬ, ಇಲ್ಲಿಂದ ಇಲ್ಲಿಗ
ಮೇಲ್ ಮೇಲೆ ಐತೆ, ಹೋಗಮ್ಮ.
ಬಾ, ನಾನು ಹಿಡ್ಕೋತೀನಿ ಕೈಯ.
ಏ, ಹೋಗಿಲ್ಲ, ನಾನು ಇಲ್ಲೇ ನಿಂತ್ಕೋತೀನಿ.
ಏ ಬಾರ ಚಿನ್ನಿ,
ಏ, ಸಣ್ಣ ಕಷ್ಟ, ಹೋಗಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ
ಹೋಗು.
ಬಾ. ಪೆಟ್ರೋಲ್ ಹಾಕ್ಸ್ಕೊ ಬರ್ತಾವ್ರ ಅವರು. ಸೊ ನಾವಿಲ್ಲಿ ನಿಂತಿದ್ದೀವಿ.
ಹಾಯ್ ಫ್ರೆಂಡ್ಸ್, ಪೆಟ್ರೋಲ್ ಹಾಕ್ಸ್ಕೊ ಬಂದಿದೀವಿ.
ಆಮೇಲೆ
ಆಮೇಲೆ ನೀರನ್ನು ತಗೋ ಊರು ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲಾನು.
ಎಲ್ಲರೂ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬರೋದು,
ಯಾಕೆ?
ಗಾಡಿ ಓಡ್ಸಕ್ಕೆ.
ಗಾಡಿನ?
ಹೋಗೋಣ ಇವಾಗ, ಹೋಗೋಣ.
ಇನ್ನು ಪೆಟ್ರೋಲ್ ಹಾಕ್ಸ್ಕೊಬೇಕಾ?
ಹಾಗೆ ಪೆಟ್ರೋಲೆಲ್ಲ ಹಾಕಿಸ್ಕೊಂಬಂದು ಇಲ್ಲೇ ನಿಯರೆಸ್ಟು ಒಂದು ಮೆಡಿಕಲ್ ಶಾಪ್ ಇತ್ತು. ನನಗೆ ಆ್ಯಕ್ನಿಸ್ಟಾರ್ ಏನಾದರೂ 1 ಆರ್ 2 ಪಿಂಪಲ್ಸ್ ಏನಾದರೂ ಆಯಿತು ಅಂದರೆ ಈ ಕ್ರೀಮ್ನ ಯೂಸ್ ಮಾಡಿದ್ರೆ ನನಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು 120 ರುಪೀಸ್. ತೋರಿಸ್ತೀನಿ ನಿಮಗೆ ಪ್ರೈಸ್ ಕೂಡ, ನೋಡ್ತಿರ್ಬೋದು. ಇದನ್ನು ನಾನು ಯಾರಿಗೂ ಕೂಡ ರೆಫರ್ ಮಾಡ್ತಾಯಿಲ್ಲ. ನನಗೆ ಸ್ಟಾರ್ಟಿಂಗಲ್ಲಿ ತುಂಬ ಪಿಂಪಲ್ ಆಗಿದ್ದಾಗ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 120 ರುಪೀಸ್ ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿಂದ ಬಂದು ಇಲ್ಲಿ ನಮ್ಮ ಮನೆ ಹತ್ರನೇ ನಿಯರೆಸ್ಟ್ ಒಂದು ಮಾರ್ಟ್ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಮನೆಗೆಲ್ಲ ಸ್ವಲ್ಪ ಸಾಮಾನು ತೊಗೋಬೇಕಿತ್ತು. ಸೊ ಹಾಗೆ ಹೊಸ ಹೊಸ್ದಾಗೆಲ್ಲ ರಕ್ಷಾಬಂಧನಕ್ಕೆ ರಾಖಿಗಳು ಮತ್ತು ಜುವೆಲ್ಲರಿ ಎಲ್ಲನೂ ಮತ್ತು ಕ್ಲಾತ್ಸ್ ಎಲ್ಲನೂ ಆ್ಯಡ್ ಎಲ್ಲ ಮಾಡ್ತಿದ್ದಾರೆ. ಸೊ ನೋಡ್ತಿದ್ವಿ ಯಾವುದಾದ್ರೂ ಚೆನ್ನಾಗಿದೆಯಾ ಅಂತ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಡಿಸೈನ್ ಎಲ್ಲ ಚೆನ್ನಾಗಿತ್ತು. ಇದು ನೋಡ್ತಿರ್ಬೋದು, ಇದು ನಂಗೆ ಇಷ್ಟ ಆಯಿತು. ಸೊ ಆಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಪ್ರದೀಪ್ ಅವರು ಪೆನ್ ಸೆಕ್ಷನ್ಗೆ ಬಂದರು. ಪೆನ್ಗಳೆಲ್ಲ ತೊಗೋಬೇಕಿತ್ತು ಅವ್ರಿಗೆ, ಸ್ವಲ್ಪ ಆಫೀಸ್ ಯೂಸ್ಗೆ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ. ಎಷ್ಟು ಪೆನ್ ತೊಗೊಬಂದರು ನನ್ನ ಮಗಳು ಅದನ್ನು ಲೆಡ್ಡೆಲ್ಲ ಮುರಿದಾಕಿ ಆ ಥರ ಎಲ್ಲ ಕ್ಯಾಪೆಲ್ಲ ಕಿತ್ತಾಕಿ, ಇಲ್ಲ ಏನು ಮಾಡ್ತಾಳೆ ಅಂದರೆ ಮುಂದ್ಗಡೆ ಕಳ್ದು ಹಾಕ್ತಾಳೆ ಕ್ಯಾಪು, ಇಲ್ಲಾಂದರೆ ಹಿಂದೆ ಕಳ್ದು, ಇಲ್ಲಾಂದರೆ ಕ್ಯಾಪ್ನ ಕ್ಲೋಸ್ ಮಾಡಿ ಎಲ್ಲಾದರೂ ಇದು ತಗೋ.
ಬಿಸಾಕಿ.
ಬಿಸಾಕಿರ್ತಾಳೆ. ಸೊ ಈ ಥರ ಕ್ಯಾಪ್ ಪೆನ್ ತೊಗೊಂಡ್ರೆ ಏನು ಕಳಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು, ಹಾಗೆ ಒಂದು ಸ್ವಲ್ಪ ಪಾಪುಗೆ ಬಿಸ್ಕೆಟ್ಸು ಮತ್ತು ಏನು ಬ್ರೆಡ್ಡು, ಕಿಂಡರ್ ಜಾಯ್ನೆಲ್ಲ ತೊಗೊಂಡು ಸ್ವಲ್ಪ ಪೆನ್ನು ಮತ್ತು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಎಲ್ಲ ಖಾಲಿಯಾಗಿತ್ತು.
ಇದು
ಸೊ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ರಕ್ಷಾಬಂಧನದ ಒಂದು ರಾಖಿ ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಪನ್ನೀರೆಲ್ಲ ತೊಗೊಂಡು ಇವಾಗ ಬಿಲ್ ಮಾಡಿಸ್ತಿದ್ದಾರೆ. ನೋಡ್ತಿರ್ಬೋದು ಮನಸ್ವಿ ಅಂತೂ ಬರ್ತಾ ಬರ್ತಾ ಹೆಂಗೆ ಆಡ್ತಾಳೆ ಅಂತಂದರೆ ನೋಡಿ, ಅವಳೇ ಎತ್ಕೊಂಡು ಹೋಗ್ತಾ ಇದ್ದಾಳೆ.
ಫೈನಲಿ ಮನೆಗೆ ಬಂದ್ವಿ. ಏನೇನು ಶಾಪ್ ಮಾಡಿದ್ವಿ ಅಂತ ತೋರಿಸ್ತಿದ್ದೀನಿ. ಏನು ಜಾಸ್ತಿ ಏನು ಶಾಪ್ ಮಾಡಿಲ್ಲ. ಒಂದು ಫೋನ್ ಬ್ರೆಡ್ ತೊಗೊಂಡ್ವಿ.
ಒಂದು ಫೋನು
ಮತ್ತು ಇವರು ಒಂದು ಪ್ಯಾಕ್ ಫುಲ್ಲು ಪೆನ್ ತೊಗೊಂಡಿದ್ದಾರೆ, ಇವ್ರಿಗೆ ಆಫೀಸ್ಗೆ ಯೂಸ್ ಆಗುತ್ತೆ ಅಂತ.
ಕೊಡಬಾಲೆ ಏನು?
ಮತ್ತು ನನಗೆ ಪನ್ನೀರ್ ತಿನ್ನಬೇಕಂದ್ರೆ ತುಂಬ ಇಷ್ಟ. ಸೊ ಒಂದು ವೀಕ್ಲಿ 3 ಟೈಮ್ಸ್ ಆದರೂ ತಿನ್ನಬೇಕು. ಸೊ 100 100 ರುಪೀಸ್ ಇದೊಂದು ಪ್ಯಾಕ್ ತೊಗೊಬರ್ತೀವಿ. ಪಾಪು ಏನೋ ಎತ್ಕೊಂಡಿದ್ದಾಳೆ ಡಾರ್ಕ್ ಫ್ಯಾಂಟಸಿ ಇದೊಂದು. ಈ ಕಿಂಡರ್ ಜಾಯ್ದು ಆಗಲೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಇಲ್ಲಿ, ಅದೆಲ್ಲ ಹಾಕಿದ್ಲು. ಮತ್ತು ಇದು ಲಿಕ್ವಿಡ್ ಒಂದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಖಾಲಿಯಾಗಿತ್ತು, ಇದೊಂದು ತೊಗೊಬಂದಿದ್ವಿ.
ಮಾಮೂಲಿ ಇದು ಮೆಡಿಕಲ್ ಸ್ಟೋರಲ್ಲಿ ತೊಗೊಂಡಿದ್ದು ಆ್ಯಕ್ಟಿಸ್ಟಾರ್. ಇದು ನನಗೆ ಯೂಸ್ ಆಗ್ತಿದೆ, ಸೊ ನಾನು ಯೂಸ್ ಮಾಡ್ತಾಯಿದ್ದೀನಿ, ಯಾರಿಗೂ ರೆಫರ್ ಮಾಡ್ತಾಯಿಲ್ಲ ನಾನು. ಇದು ಯಾವುದೋ ಒಂದು ಮಿಲ್ಕಿ ಬಾರ್ ತೊಗೊಂಡಿದ್ದಾಳೆ ಮಾಮೂಲಿ, ಅದ್ರದ್ದು ಕಿಂಡರ್ ಜಾಯ್ದು ಒಂದು ಇಲ್ಲಿದೆ.
ಏ ಯಾವ ನೋಡು.
ಒಂದು 4 ಪ್ಯಾಕೆಟ್ಸ್ ಬಿಸಿಬೇಳೆಬಾತ್ ಪೌಡ್ರ್ ತೊಗೊಂಬಂದಿದ್ದೀವಿ. ಮತ್ತು ನನ್ನ ತಮ್ಮನಿಗೆ ಒಂದು ರಕ್ಷಾಬಂಧನಕ್ಕೆ ರಾಖಿ ಒಂದು ತೊಗೊಂಡಿದ್ದೀನಿ ಅಷ್ಟೇ. ಇಷ್ಟೇ ಇವತ್ತು ಶಾಪ್ ಮಾಡಿದ್ದು. ನೋಡಿ, ಎಲ್ಲ ಹಾಳು ಮಾಡ್ತಿದ್ದಾಳೆ ಆಗಲೇ, ಕಳ್ದು ಕಳ್ದು ಕಳ್ದು.
ನೀ ಎಲ್ಲ ಯಾಕೆ ಬಂದು?
ಕೊಡು, ಕವರ್ ಕೊಡು, ಎಲ್ಲನೂ ಹಾಕೋಣ.
ನಂಗೆ ಎಲ್ಲ.
ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಒಂದು ಸಿಂಪಲ್ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಈ ಕಿಂಡರ್ ಜಾಯಲ್ಲಿ ಏನಿದೆ ಅಂತ ನೋಡೋಣ. ಏನು ಕೊಟ್ಟಿರಲ್ಲ, ಯಾವುದೋ ಗೊಂಬೆ ಕೊಟ್ಟಿರ್ತಾರೆ ಅಷ್ಟೇ. ಚಿನ್ನ, ಇದ್ರ ಗೊಂಬೆ ಕೊಟ್ಟಿರ್ತಾರೆ ಚಿನ್ನು.
ಗೊಂಬೆನ?
ಹ್ಞೂ,
ವಾವ್!
ಇರೋ, ಓಪನ್ ಮಾಡಿ ನೋಡು,
ನಾನು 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 ನಾನು
ಕುಡಿಲಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.
ಅದನ್ನೇ ದಾಕ್ಷುವತ್ತಲ್ಲಿ.
ಅಲ್ಲಿವರೆಗೂ tata, bye bye, love you all.